ನಾಲ್ಕು ವಿಶೇಷ ಚೇತನರಿಗೆ ಅಗತ್ಯ ಸಾಧನ ಸಲಕರಣೆ ವಿತರಣೆ ಮಾಡಿದ ಮಧುಗಿರಿ ಹಾಲಿ ಶಾಸಕ ಹಾಗೂ ಮಾಜಿ ಸಚಿವ ಕೆ.ಎನ್.ಆರ್. ಮಧುಗಿರಿ ಪಟ್ಟಣದ ತಾಲ್ಲೂಕು ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಲಾದ ವಿಶೇಷ ಚೇತನರಿಗೆ ಅಗತ್ಯ ಸಾಧನ ಸಲಕರಣೆಗಳ ವಿತರಣೆ, ಲ್ಯಾಪ್ಟಾಪ್, ತ್ರಿಚಕ್ರ ವಾಹನ, ಬ್ಯಾಟರಿ ಚಾಲಿತ ವೀಲ್ಚೇರ್, ತ್ರಿಚಕ್ರ ಸೈಕಲ್, ಕಿವಿ ಮಿಷನ್ ಹಾಗೂ ವಿಶೇಷ ಚೇತನರಿಗೆ ಆರೈಕೆದಾರರಿಗೆ ಮಾಸಿಕ ಪ್ರೋತ್ಸಾಹಧನ ಮಂಜೂರಾತಿ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಲಕರಣೆಗಳ ವಿತರಣೆ ಮಾಡಿದರು.
ಮೂರು ಅಂಗವಿಕಲರಿಗೆ ಇದು ಯಾವುದು ಮೋಟರೈಸ್ಡ್ ಇದು ಲೈಸೆನ್ಸ್ ಅದೆಲ್ಲ ಇದ್ದವ್ರಿಗೆ ಕೊಟ್ಟಂಥದ್ದು. ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ಒಂದು, ತ್ರಿಚಕ್ರ ಸೈಕಲ್ಗಳು ಎಂಟು, ವೀಲ್ ಚೇರ್ಗಳು ಐವತ್ತ್ಮೂರು, ಕಿವಿ ಮಿಷಿನ್ನು ಹಿಯರಿಂಗ್ ಮಿಷಿನ್ ಅದು ಮೂವತ್ತ್ನಾಲ್ಕು, ಮತ್ತು ಎಮ್ ಆರ್ ಕಿಟ್ಗಳು ಏನದು
ಸರ್, ಅವು ಇವು ತುಂಬ ಇದ್ರಾಗಿರ್ತಾರೆ ಸರ್, ತುಂಬ ಬೆಡ್ ಇದ್ರಾಗಿರ್ತಾರೆ ಸರ್, ಅವರಿಗೆ ಕೊಟ್ಟಿರ್ತಕ್ಕಂಥ ಟೀಚರ್ಸ್.
ಇವತ್ತೇನು ಕೊಡಲಿಲ್ವಲ್ಲ
ಇಲ್ಲ, ಅವ್ರು ಬಂದಿಲ್ಲ ಸರ್, ಅವ್ರು ಬುದ್ಧಿಮಾಂದ್ಯ.
ಮಲ್ಟಿ
ಬುದ್ಧಿಮಾಂದ್ಯರು ಅವ್ರು ಕಲ್ಪ ಅವ್ರಿಗೆಲ್ಲ ಇದು ಡಿಸ್ಬರ್ಸ್ಮೆಂಟ್ ಮಾಡಿ ಆ ಸಿಗ್ನೇಚರ್ಸ್ಗಳು ತಗೊಂಡು ಒಂದ್ಸರಿ ತೋರಿಸ್ಬೇಕಂದು.
ಹ್ಞೂ ಸರ್. ಆಯ್ತು.
ಟೋಟಲಿ ನೂರ ಮೂವತ್ತ್ನಾಲ್ಕು ಫಲಾನುಭವಿಗಳಿಗೆ ಇವತ್ತು ವಿತರಣೆ ಮಾಡುವಂಥದ್ದು. ಇಲ್ಲಿ ಭಾಳಷ್ಟು ಜನ ಬಂದಿದ್ದಾರೆ, ಭಾಳಷ್ಟು ಜನ ಬಂದು ಬರದೇ ಇದ್ದವರು ಇದ್ದಾರೆ. ಬರದೇ ಇದ್ದವ್ರಿಗೂ ಕೂಡ ಬೆನಿಫಿಷರಿ ಲಿಸ್ಟ್ ಇದೆ ನಮ್ಮ ಡಿ ಎಸ್ ಹತ್ರ, ಅದ್ರ ಪ್ರಕಾರ ಅವರಿಗೆಲ್ಲ ತಲುಪಿಸ್ತಾರೆ. ತಲುಪಿಸ್ಬೇಕು, ಅವ್ರದ್ದು ಸಿಗ್ನೇಚರ್ಸ್ ಎಲ್ಲ ತೊಗೊಂಡು ಇದು ಮಾಡಬೇಕು, ಅದನ್ನು ಮಾಡ್ತಾರೆ. ಇವತ್ತು ನೂರ ಮೂವತ್ತು ನಾಲ್ಕು ವಿಶೇಷ ಚೇತನ ಮಕ್ಕಳಿಗೆ ಬೇಕಿರ್ತಕ್ಕಂಥ ಅವರ ಅನುಕೂಲಕ್ಕೆ ಬೇಕಿರ್ತಕ್ಕಂಥ ಸಲಕರಣೆಗಳನ್ನು ನಾವು ಇವತ್ತು ಒದಗಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಹೆಚ್ಚು ನಮ್ಮ ತಾಲೂಕಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಏನು ಕೊರತೆ ಇದೆ, ಯಾರು ವಿಶೇಷ ಚೇತನ ಮಕ್ಕಳಿಗೆ ಆ ಕೊರತೆಯನ್ನು ತುಂಬತಕ್ಕಂಥದ್ದಕ್ಕೆ ನಾನು ಆದಷ್ಟು ಜಾಗ್ರತೆ ಅದನ್ನು ಕ್ರಮ ತೆಗೆದುಕೊಳ್ತೀನಿ ಅಂತಕ್ಕಂಥದ್ದು. ಲಕ್ಷ್ಮಣ್, ಜಿಲ್ಲಾ ಪಂಚಾಯತ್ ಆಯ್ತಪ್ಪ, ನೀನು ಜಿಲ್ಲೆಗೆ ಹೋಗಬೇಡ, ನೀನು ನಿನ್ನ ಇ ಒ.
ಜಿಲ್ಲಾ ಪಂಚಾಯತಿ.